ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಏಳನೆಯ ಅಧ್ಯಾಯ. ಇದೇ ನಿನ್ನ ಮಗುವಾಗಿದ್ದರೆ. ಮಾತು ಮುಂದುವರಿಸಿದ ಸ್ವಾಮೀಜಿಯವರು ಈ ಒಂದು ಪ್ರಸಂಗವನ್ನು ಕೇಳುವವನಾಗು ಎಂದರು. ಸಾತ್ವಿಕರಾದ ಗೃಹಿಣಿಯೋರ್ವರಿಗೆ ಒಂದು ಕೊರಗು ಆಗಾಗ ಕಾಡುತ್ತಲೇ ಇತ್ತು. ಅದೆಂದರೆ ಸಂತಾನವಿಲ್ಲದ ಕೊರಗು. ಬಂಧು ಬಾಂಧವರು, ನೆರೆಹೊರೆಯವರು ಸಂತಾನವಿಲ್ಲವೆಂಬ ಕಾರಣಕ್ಕಾಗಿ ಪರೋಕ್ಷವಾಗಿ ಕುಹುಕದ ಮಾತುಗಳನ್ನಾಡುತ್ತಿದ್ದರು. ಇದರಿಂದ ಆಕೆಯ ಮನ ನೊಂದಿತ್ತು. ವಿವಾಹವಾಗಿ ಕೆಲವು ವರ್ಷಗಳು ಕಳೆದಿತ್ತು, ಸಂತಾನವಾಗಿರಲಿಲ್ಲ. ಪರಿಚಿತರೊಬ್ಬರು ಅವರಿಗೆ ಅವಧೂತ ಗುರುಗಳ ವಿಚಾರ ತಿಳಿಸಿದರು. ಅವರು ತಾವಿದ್ದ ದೂರದ ಸ್ಥಳದಿಂದ ಶ್ರೀ ಗುರುನಿವಾಸಕ್ಕೆ ಅದೊಂದು ದಿನ ಬಂದರು. ಅದಾಗಲೇ ಸಂಜೆಯಾಗಿತ್ತು. ಸಾಕಷ್ಟು ಜನ ಭಕ್ತರಿದ್ದರು. ಅವರು ನಮಸ್ಕಾರ ಮಾಡಿ ಕುಳಿತರು. ನಿನಗೆ ಈಗ ಏನೂ ಹೇಳುವುದಿಲ್ಲ, ನಾಳೆ ಬೆಳಗ್ಗೆ ಬಾ ಎಂದರು. ಇವರು ಪರಿಚಿತರೊಬ್ಬರ ಮನೆಯಲ್ಲಿ ಉಳಿದುಕೊಂಡರು. ಬೆಳಗ್ಗೆ ಸ್ನಾನ ಮುಗಿಸಿ ಗುರುದರ್ಶನಕ್ಕೆಂದು ಹೊರಟ ಇವರಿಗೆ ಅಲ್ಲಿಯೇ ಒಂದು ಮನೆಯಲ್ಲಿ ಶ್ರೀ ಗುರುನಾಥರ ಧ್ವನಿ ಕೇಳಿಸಿತು. ಇವರು ಆ ಮನೆಗೆ ಬಂದರು. ಗುರುಗಳಿಗೆ ನಮಸ್ಕಾರ ಮಾಡಿ ನಿಂತರು. ಗುರುಗಳ ಕೈಲಿ ಒಂದು ಲೋಟ ಹಾಲಿತ್ತು. ಚಿಕ್ಕದೊಂದು ಚೀಲದಲ್ಲಿ ಬಿಸ್ಕೆಟ್, ಚಾಕಲೇಟುಗಳಿದ್ದವು. ಗುರುಗಳ ಸಮೀಪದಲ್ಲಿ ಎರಡು ಮೂರು ವರ್ಷದ ಹೆಣ್ಣು ಮಗುವೊಂದು ನಿಂತಿತ್ತು. ಅದು ಎಲ್ಲವನ್ನೂ ತನ್ನ ಬೆರಗುಗಣ್ಣುಗಳಿಂದ ನೋಡುತ್ತಾ ನಿಂತು ಬಿಟ್ಟಿತ್ತು. ತತ್ಕ್ಷಣವೇ ಗುರುನಾಥರು ಆ ಗೃಹಿಣಿಗೆ, ನೋಡು, ಈ ಹಾಲನ್ನು ಆ ಮಗುವಿಗೆ ಕೊಡು ಎಂದರು. ಈಕೆ ಗುರುಗಳ ಕೈಯಿಂದ ಹಾಲಿನ ಲೋಟವನ್ನು ಪಡೆದು ಮಗುವಿನ ಕೈಗೆ ಕೊಟ್ಟರು. ಹಾಲು ಕುಡಿ ಎಂದರು. ಆಗ ಗುರುನಾಥರು, ಊಹು, ಇದೇ ನಿನ್ನ ಮಗುವಾಗಿದ್ದರೆ ಹೀಗೆ ಮಾಡುತ್ತಿದ್ದೆಯಾ? ನಿನ್ನ ಕೈಯಿಂದ ಮಗುವಿಗೆ ಹಾಲು ಕುಡಿಸುತ್ತಿದ್ದೆಯಲ್ಲವೇ ಎಂದು ಪ್ರಶ್ನಿಸಿದರು. ಇವರಿಗೆ ತಮ್ಮ ತಪ್ಪಿನ ಅರಿವಾಯಿತು. ತಲೆ ತಗ್ಗಿಸಿಕೊಂಡು ನಿಂತರು. ಆ ಹೆಣ್ಣು ಮಗು ಹಾಲು ಕುಡಿದು ಲೋಟ ಕೆಳಗಿಟ್ಟಿತು. ನಂತರ ಶ್ರೀ ಗುರುಗಳು ಇದೇ ಗೃಹಿಣಿಯ ಕೈಗೆ ಒಂದು ಬಿಸ್ಕೆಟ್ಟು ಹಾಗೂ ಹತ್ತು ರೂಪಾಯಿ ನೋಟು ಕೊಟ್ಟು, ಇದನ್ನು ಆ ಹೆಣ್ಣು ಮಗುವಿಗೆ ಕೊಡು ಎಂದರು. ಈಗ ಆ ಗೃಹಿಣಿ ಚುರುಕಾದರು. ಆ ಮಗುವನ್ನು ಪುಟ್ಟಿ ಬಾಯಿಲ್ಲಿ ಎಂದು ಕರೆದು ತೊಡೆಯ ಮೇಲೆ ಕೂರಿಸಿಕೊಂಡು ಬಿಸ್ಕೆಟ್ಟನ್ನು ನಿಧಾನವಾಗಿ ನಸುನಗುತ್ತಾ ತಿನ್ನಿಸಿದರು. ನಂತರ ಆ ಮಗುವಿನ ಕೈಗೆ ಹತ್ತು ರೂಪಾಯಿ ನೋಟನ್ನು ಕೊಟ್ಟರು. ಆಗ ಮಗು ತುಂಬ ಸಂತೋಷಪಟ್ಟಿತು. ಅದು ಅದರ ಮುಖಭಾವದಲ್ಲಿ ವ್ಯಕ್ತವಾಗುತ್ತಿತ್ತು. ಹಾ, ಈಗ ನೋಡು, ನೀನು ಹೇಳಿದ್ದನ್ನು ಸರಿಯಾದ ರೀತಿಯಲ್ಲಿ ಮಾಡಿದೆ.
ಇನ್ನು ಯೋಚಿಸಬೇಡ, ನಿನಗೆ ಸಂತಾನವಾಗುತ್ತೆ ಎಂದು ಆಶೀರ್ವದಿಸಿದರು. ವರ್ಷ ಉರುಳಿತು. ಗುರುಗಳು ಹೇಳಿದಂತೆಯೇ ಸಂತಾನವಾಯಿತು. ಹೆಣ್ಣು ಮಗು ಜನಿಸಿತು. ಕುಟುಂಬದಲ್ಲಿ ಸಂತಸದ ಹೊನಲು ಹರಿಯಿತು. ಅರೆ, ಹಾರನಹಳ್ಳಿ ಬಂದೇ ಬಿಡ್ತು. ಓಹೋಹೋ, ನಂದೀಶ ಗಣೇಶ, ನಿಲ್ಲಿರಪ್ಪ, ನಿಧಾನವಾಗಿ ಬಲಕ್ಕೆ ತಿರುಗಿ ಎನ್ನುತ್ತಾ ನೊಗದ ಹಗ್ಗವನ್ನು ಸೂಕ್ತವಾದ ರೀತಿಯಲ್ಲಿ ನಿಯಂತ್ರಿಸಿದರು. ಗಾಡಿಯು ಬಲಬದಿಯ ಸಣ್ಣ ರಸ್ತೆಯತ್ತ ತಿರುಗಿ ಚಲಿಸಿತು. ನಾಗಣ್ಣ, ಅದೋ ಅಲ್ಲಿ ನೋಡು, ಅವಧೂತ ಗುರು ಶ್ರೀ ನರಸಾರ್ಯರ ವೇದಿಕೆ. ಓ, ತುಂಬ ಚೆನ್ನಾಗಿ ಅಭಿವೃದ್ಧಿಪಡಿಸಿದ್ದಾರೆ. ಇದಕ್ಕೆ ಪ್ರೇರಣೆ ನೀಡಿದವರು ಶ್ರೀ ಗುರುನಾಥರು. ಬೃಂದಾವನದ ನಡುವೆ ಬೇವಿನ ಮರ ಇರುವುದು ಇಲ್ಲಿನ ವಿಶೇಷ. ಸ್ವಲ್ಪ ಕಾಲ ಈ ಬೇವಿನ ಮರದ ಒಂದು ಕೊಂಬೆಯಲ್ಲಿ ಒಂದು ಮುಖದ ಆಕೃತಿ ಕಾಣುತ್ತಿತ್ತು. ಅದು ಶ್ರೀ ನರಸಾರ್ಯ ಗುರುಗಳ ದಿವ್ಯ ಮುಖ ಎಂದು ಭಕ್ತರು ಭಾವಿಸಿದ್ದರು. ಈಗ ಅದು ಇದೆಯೋ ಇಲ್ಲವೋ ಗೊತ್ತಿಲ್ಲ. ಬಹಳ ಹಿಂದೆ ಇಲ್ಲಿ ಇದ್ದ ಮಹಾಪುರುಷರು ಇವರು. ಅನೇಕರು ಹೇಳುವ ಪ್ರಕಾರ ಇವರು ಅವಧೂತರು. ಇವರಿಂದ ಆ ಕಾಲದಲ್ಲಿ ಅಸಂಖ್ಯಾತ ಮಂದಿ ಉಪಕೃತರಾದರು. ಹ್ಞೂ ನಾಗಣ್ಣ, ಗಾಡಿಯಿಂದ ಇಳಿದು ಬಾ, ಅಲ್ಲಿ ಜಾಗವೂ ಇದೆ. ಗಾಡಿ ನಿಲ್ಲಿಸಿ ವೇದಿಕೆ ಕಟ್ಟಡದ ಒಳಭಾಗಕ್ಕೆ ಹೋಗೋಣ ಎಂದರು. ಇದೇ ರೀತಿ ಗಾಡಿ ನಿಲ್ಲಿಸಿ ಕೈಕಾಲು ತೊಳೆದು ಇಬ್ಬರು ಕಟ್ಟಡದ ಬಾಗಿಲು ತೆರೆದು ಬೃಂದಾವನದ ಸನಿಹಕ್ಕೆ ಬಂದರು. ಮೂರು ಬಾರಿ ಬೃಂದಾವನಕ್ಕೆ ಪ್ರದಕ್ಷಿಣೆ ಬಂದು ಭವ್ಯ ಬೃಂದಾವನದ ಎದುರು ಧ್ಯಾನಕ್ಕೆ ಕುಳಿತರು. ಸುಮಾರು ಇಪ್ಪತ್ತು ನಿಮಿಷದ ಬಳಿಕ ಸ್ವಾಮಿಗಳು ಬಹಿರ್ಮುಖರಾದರು. ತುಂಬ ಸಮಾಧಾನವಾಯಿತು ಕಣಯ್ಯ, ನಡೆಯಪ್ಪ, ಇನ್ನೂ ಬಹಳ ದೂರ ಪ್ರಯಾಣ ಮಾಡಬೇಕಾಗಿದೆ ಎನ್ನುತ್ತಾ ಬಂಡಿ ಏರಿ ಎತ್ತುಗಳನ್ನು ಚುರುಕುಗೊಳಿಸಿದರು. ಗಾಡಿ ಓಡಿಸುತ್ತಿದ್ದ ಸ್ವಾಮಿಗಳು ಕೊಂಚ ಹಿಂದಕ್ಕೆ ತಿರುಗಿ, ನಾಗಣ್ಣ ನೋಡು, ಹಾರನಹಳ್ಳಿ ಊರಿನ ಮುಖ್ಯ ರಸ್ತೆಯಲ್ಲಿ ಮುಂದೆ ಹೋದ ಮೇಲೆ ನೀನು ನನ್ನ ಜಾಗಕ್ಕೆ ಬಂದು ಕೂರಬೇಕು. ಒಂದು ದೀಪದಿಂದ ಹೊತ್ತಿಸಿದ ಇನ್ನೊಂದು ಎಣ್ಣೆಯ ಬತ್ತಿ ದೀಪವೇ ಆಗುತ್ತದೆ. ಸೊಡಲಿನಲ್ಲಿರುವ ಎಣ್ಣೆಯನ್ನು ಎಳೆದುಕೊಂಡು ದೀಪವೇ ಆಗಿ ಒಂದಿಷ್ಟು ಕಾಲ ಪ್ರಜ್ವಲಿಸುತ್ತದೆ. ಮೂಲ ದೀಪದ ಕೆಲಸವನ್ನು ತಾನು ಮುಂದುವರಿಸುತ್ತದೆ. ಒಂದು ಹಂತದವರೆಗೆ ಮಾತ್ರ ಗುರು ಶಿಷ್ಯ ಎಂಬ ಭೇದ. ಶಿಷ್ಯನ ಅಂತರಂಗದಲ್ಲಿ ಜ್ಞಾನಸೂರ್ಯನು ಉದಯಿಸಿದರೆ ಅವನು ಗುರುವೇ ಆಗಿಬಿಡುತ್ತಾನೆ. ನೀನು ನನ್ನ ಜಾಗಕ್ಕೆ ಬಂದು ಕೂರು ಎಂಬುದರ ತಾತ್ವಿಕ ಅರ್ಥ ಇದೇ ಆಗಿದೆ. ವಾಸ್ತವದಲ್ಲಿ ನಾನು ಹೇಳಿದ್ದೇನೆಂದರೆ, ಊರು ದಾಟುತ್ತಿದ್ದಂತೆ ನೀನು ನನ್ನ ಜಾಗಕ್ಕೆ ಬಂದು ಕುಳಿತರೆ ಗಾಡಿ ಓಡಿಸುವುದನ್ನು ಹೇಳಿಕೊಡುತ್ತೇನೆ. ಅನಂತರದಲ್ಲಿ ನಾನು ಗಾಡಿಯ ಒಳಗೆ ಗೌಪ್ಯವಾಗಿದ್ದುಕೊಂಡು ಗುರು ಕಥಾಮೃತ ಸಾರವನ್ನು ನಿನಗೆ ಉಣಬಡಿಸುತ್ತೇನೆ, ತಿಳಿಯಿತೇ ಎಂದರು. ಆಗಲೀ ಗುರುವೇ, ನೀವು ಯಾವ ಕೆಲಸ ಹೇಳಿದರೂ ನಾನು ಮಾಡಲು ಸಿದ್ಧ ಎಂದನು ಶರ್ಮ. ಗಾಡಿ ಹಾರನಹಳ್ಳಿ ದಾಟಿತು. ಸ್ವಾಮಿಗಳು ರಸ್ತೆಯ ಪಕ್ಕಕ್ಕೆ ಗಾಡಿ ತಂದು ಕೆಳಗಿಳಿದರು. ನಾಗಶರ್ಮ ಗಾಡಿಯ ಚಾಲನೆಯ ಸ್ಥಾನಕ್ಕೆ, ಅರ್ಥಾತ್ ಸ್ವಾಮಿಗಳು ಕುಳಿತಿದ್ದ ಸ್ಥಳಕ್ಕೆ ಬಂದು ಕುಳಿತನು. ಸ್ವಾಮಿಗಳು ಗಾಡಿಯ ಹಿಂಭಾಗದಲ್ಲಿ ಒಳಪ್ರವೇಶಿಸಿ ನೊಗದ ಹಗ್ಗವನ್ನು ಕೈಯಲ್ಲಿ ಹಿಡಿದುಕೋ, ಎತ್ತುಗಳ ಬೆನ್ನು ತಟ್ಟು, ಅವು ಮುಂದೆ ಹೋಗುತ್ತವೆ ಎಂದು ಹೇಳಿ ಹಗ್ಗವನ್ನು ಯಾವಾಗ ಎಡದಿಂದ ಅಥವಾ ಬಲದಿಂದ ಎಳೆಯಬೇಕು, ಯಾವಾಗ ಮಧ್ಯದಿಂದ ಎಂಬುದನ್ನೆಲ್ಲ ಹೇಳಿಕೊಟ್ಟರು. ನಾಗಶರ್ಮನು ಜೀವನದಲ್ಲಿ ಮೊದಲ ಬಾರಿಗೆ ಗಾಡಿ ಓಡಿಸಲು ಕುಳಿತಿದ್ದ. ಗಾಡಿ ಓಡುತ್ತಿದ್ದಂತೆ ಶರ್ಮನಿಗೆ ಬಹಳ ಹರ್ಷವೆನಿಸಿತು. ಸ್ವಾಮಿಗಳು ಗಾಡಿಯೊಳಗೆ ಬೆನ್ನು ಒರಗಿ ಕಾಲು ಚಾಚಿ ಕುಳಿತರು. ಗುರು ಶಿಷ್ಯರನ್ನು ಹೊತ್ತ ಎತ್ತಿನ ಬಂಡಿಯು ಅರಸೀಕೆರೆಯತ್ತ ಸಾಗಿತು ಎಂಬಲ್ಲಿಗೆ ಏಳನೆಯ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಗುರುದೇವ ದತ್ತ.